ಮಹಾವೀರ ಮಹಾದರ್ಶನ ಶ್ರೀ ಮೋಕ್ಷ ಕಲ್ಯಾಣ ಸಂಪುಟ, ಸೋಪಾನ 10. ಸಿಹಿಗೊಳಿಸುವಂತೆ ಬೇವನು, ಮೆದುಗೊಳಿಸುವಂತೆ ಕಲ್ಲನು. ಮಹಾಕಾವ್ಯ ರಚನೆ ಮಹಾಕವಿ ಡಾಕ್ಟರ್ ರತರಾಜಶೇಖರ್. ಕಾವ್ಯವಾಚನ ಮತ್ತು ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ ಶಾಸ್ತ್ರಿ. ಸಿಹಿಗೊಳಿಸುವಂತೆ ಬೇವನು, ಮೆದುಗೊಳಿಸುವಂತೆ ಕಲ್ಲನು. ಸಫಲನಾದರು ಶ್ರೇಣಿಕ ಬಿಂಬಸಾರನು. ಎಲ್ಲ ಪರೀಕ್ಷೆಗಳಲ್ಲಿ ತನ್ನದ್ಭುತ ಮೇಧಾಶಕ್ತಿಯ ಕಾರಣದಿ ಹಿಂಜರಿದನ ಅರಸನು ನೀಡಲವಗೆ ಅಧಿಕಾರವನು. ಕಟ್ಟಿದಂತಾಗಿರಲು ವಚನ ಬದ್ಧತೆಯಿಂದ ಅವನ ಕೈಕಾಲ್ಗಳು ಅಂತೆ ಹಿಡಿದಂತಲಾಗಿರಲವನ ಬಾಯಿಯು. ಇಂತು ಸಿಲುಕಿ ಆ ಅಸಹಾಯಕತೆಯ ಕಪಿಮುಷ್ಟಿಯೊಳಗೆ ಅರಸನು ಆದೇಶಿಸಿದನಾ ಸುಪುತ್ರ ಶ್ರೇಣಿಕಗೆ ಬಿಟ್ಟು ತೆರಳಲು ದೇಶವನು. ಅಂತೆ ಪಾಲಿಸಿ ಪಿತನಾಜ್ಞೆಯನವನು ತೆರಳಿ ನಂದಿ ಗ್ರಾಮಕ್ಕೆ ಪಡೆದನು ಪ್ರಖ್ಯಾತಿಯನು ತನ್ನ ಪ್ರತಿಭೆಯಿಂದಲೀ. ಬಳಿಕ ಕೈ ಹಿಡಿದು ಓರ್ವ ವಿಪ್ರಕುಲ ಸಂಜಾತೆ ಚೆಲುವೆ ನಂದಶ್ರೀ ಎಂಬವಳನು ಇರತೊಡಗಿದನವನು ಸಂತಸದಿ ಬಾಳುತ ಸಿಂಹದೊಳು ನಿರ್ಭೀತನಾಗಿ ಎದುರಿಸುತ್ತೆಲ್ಲವನು ಧೈರ್ಯದಲ್ಲಿ. ಬಳಿಕದಲ್ಲವನು ಕಾರಣಾಂತರದಿ ಸ್ವೀಕರಿಸಿ ಬೌದ್ಧ ಧರ್ಮವನು ಪಾಲಿಸತೊಡಗಿದನಾ ಧರ್ಮವನು ನಿಷ್ಠೆಯಲಿ. ಕಳೆದಿರಲು ಕಾಲವದು ಮರಣಿಸಲಾ ಉಪಶ್ರೇಣಿಕ ದೊರೆಯು ಏರಿದನು ಸಿಂಹಾಸನವನು ಚಿರಾತ ಪುತ್ರನು ಕೂರುವಂತೆ ಶ್ವಾನವು ಏರಿ ಪಲ್ಲಕ್ಕಿಯನು. ಅಂತೆಯೇ ಅಸಮರ್ಥನಾದನವನು ಹಿಡಿದು ನಡೆಸಲು ರಾಜ್ಯದ ಚುಕ್ಕಾಣಿಯನು ಅರಿತು ಸಮಸ್ಯೆಯ ಆಳವನು ಯೋಚಿಸಿದರಾ ಆ ಮಂತ್ರಿಗಳು ಮತ್ಥಾ ಪ್ರಜೆಗಳು ಅರಸುಕುವರ ಶ್ರೇಣಿಕನವನೇ ದೂರಗೊಳಿಸುವನೆಂದೀ ಮುಸುಕಿದ ಮಬ್ಬನು ಆ ಆದಿತ್ಯನೂಲಂತೆ ಅರಸಿ ಅವನನ್ನು ಕರೆತಂದು ರಾಜ್ಯಕ್ಕೆ ಮಾಡಿದರವರಿಗೆ ರಾಜ್ಯಾಭಿಷೇಕವನು ಸ್ಥಾಪಿಸುವಂತೆ ಪೀಠದ ಮೇಲೆ ದೇವಮೂರ್ತಿಯನು.
ಆ ಶ್ರೇಣಿಕ ಬಿಂಬಸಾರ ತನ್ನ ತಂದೆಯೊಡ್ಡಿದ ಮೇಧಾಶಕ್ತಿಯ ಎಲ್ಲ ಎಲ್ಲ ಸವಾಲುಗಳನ್ನು ಆ ಸ್ಪರ್ಧೆಯಲ್ಲಿ ಗೆದ್ದಿದ್ದಾನೆ. ಆದರೆ ಆ ಉಪಶ್ರೇಣಿಕನಿಗೆ ಈ ಶ್ರೇಣಿಕನಿಗೆ ಅಧಿಕಾರ ಕೊಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಅವನು ವಚನಬದ್ಧತೆ ಇದೆ, ಅವನ ಕೈ ಕಾಲುಗಳು ಇಟ್ಕೊಂಡಿದೆ. ಆದ್ದರಿಂದ ಅವನ ಅಸಹಾಯಕತೆಯ ಮುಷ್ಟಿಯೊಳಗೆ ಉಪಶ್ರೇಣಿಕ ಇರ್ತಾನೆ. ಆಗ ತನ್ನ ಸುಪುತ್ರನಾದ ಶ್ರೇಣಿಕನಿಗೆ ಕರೆದು ರಾಜಾಜ್ಞೆಯನ್ನು ಕೊಡ್ತಾನಂತೆ, ನೀನು ನನ್ನ ದೇಶವನ್ನು ಬಿಟ್ಟು ನೀನು ಆಚೆ ಹೋಗು ಅಂತ. ಆಗ ಪಿತನ ಆಜ್ಞೆಯನ್ನು ಧಿಕ್ಕರಿಸದೆ ಅವನು ಆ ದೇಶವನ್ನು ಬಿಟ್ಟು ನಂದಿಗ್ರಾಮಕ್ಕೆ ಹೋಗಿ ತನ್ನ ಪ್ರತಿಭೆಯಿಂದ ಅಲ್ಲಿ ಒಬ್ಬ ವಿಪ್ರಕುಲ ಸಂಜೆ ಒಬ್ಬ ಬ್ರಾಹ್ಮಣ ಕುಲವಧುವನ್ನು ಮದುವೆಯಾಗಿ ಆ ನಂದಶ್ರೀ ಅಂತಕ್ಕಂಥದ್ದು ಅವಳ ಹೆಸರು. ಅವಳ ಜೊತೆ ಸಂತಸದಿಂದ ಅವನು ಸಿಂಹ ಹೇಗೆ ಜೀವನ ಮಾಡುತ್ತೋ ಹಾಗೆ ಜೀವನವನ್ನು ಮಾಡ್ತಾ ಇದ್ದ. ಕಾಲಲಬ್ಧಿ ಏಕೋ ಏನೋ ಗೊತ್ತಿಲ್ಲ, ಅವನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಆ ಧರ್ಮವನ್ನು ನಿಷ್ಠೆಯಿಂದ ನಡೆಸ್ಕೊಂಡು ಬರ್ತಿದ್ದ. ಹೀಗಿರುವಾಗ ಉಪಶ್ರೇಣಿಕ ಮರಣ ಹೊಂತಾನೆ. ಆಗ ಮರಣ ಹೊಂದಿದ ನಂತರ ಅವನ ಆಜ್ಞೆಯಂತೆ ಚಿರಾತನಿಗೆ ಮಾತು ಕೊಟ್ಟಂತೆ ಅವನಿಗೆ ರಾಜ್ಯ ಸಿಂಹಾಸನವನ್ನು ಕೊಡ್ತಾರೆ. ಹೇಗೆ ನಾಯಿ ಪಲ್ಲಕ್ಕಿಯನ್ನು ಹೇರಿದಂತೆ, ಅರ್ಥಾತ್ ಅಸಮರ್ಥನಾದವನು ಸಿಂಹಾಸನದವನ್ನು ಏರಿದಾಗ ಏನಾಗ್ತದೆ, ಹೀಗೆ ಸಿಂಹಾಸನ ಏರಿದಾಗ ಅವನು ಪ್ರಜೆಗಳ ಸಮಸ್ಯೆಗಳು ಗೊತ್ತಾಗೋದಿಲ್ಲ, ಅವನಿಗೆ ರಾಜ್ಯದ ಆಗುಹೋಗುಗಳ ಪರಿಚಯ ಇರೋದಿಲ್ಲ. ಹೀಗಿರುವಾಗ ಆ ಜನರೆಲ್ಲರೂ ಕೂಡ ಯೋಚನೆ, ಮಂತ್ರಿಗಳು ಎಲ್ಲ ಅರಸ್ಕುಮಾರನ ಶ್ರೇಣಿಕನೇ ನಿಜವಾಗಿ ಅಧಿಕಾರಕ್ಕೆ ಯೋಗ್ಯ ಅಂಥೇಳಿ ಅವನನ್ನು ಕರೆತಂದು ರಾಜ್ಯಕ್ಕೆ ಅವನ ರಾಜ್ಯಾಭಿಷೇಕವನ್ನು ಮಾಡ್ತಾರೆ. ದೇವಪೀಠದ ಮೇಲೆ ದೇವಮೂರ್ತಿಯನ್ನು ಕೂರಿಸಿದ ಹಾಗೆ ರಾಜ್ಯಾಭಿಷೇಕ ಮಾಡಿದ ವರ್ಣನೆ ಬರುತ್ತಿದೆ. ಒಟ್ಟಿನಲ್ಲಿ ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದ ಕ್ಲೈಮ್ಯಾಕ್ಸಲ್ಲಿ ಮಹಾಕವಿ ಲತಾ ರಾಜಶೇಖರ್ ಅತ್ಯಂತ ಮನೋಜ್ಞವಾದ ವರ್ಣನೆಗಳನ್ನು ಮಾಡಿದ್ದಾರೆ.